ಕಷ್ಟ ಜನರಿಗೆ. ಜನ ಯಾವ ತರ ಅಂದ್ರೆ, ಸಿರಿಯಾ ದೇಶದಲ್ಲಿ ಒಬ್ಬ ನಾಮನ ನಾಮನನು ಒಬ್ಬ ಕುಷ್ಠರೋಗಿ ಇದ್ದ ಗೊತ್ತಾ? ಆ ಕುಷ್ಠರೋಗಿಗೆ ಎಲ್ಲಿ ತೋರ್ಸ್ಕೊಂಡ್ರು ಕುಷ್ಠರೋಗ ವಾಸಿ ಆಗ ಆಗಿರೋದಿಲ್ಲ. ಎಲಿಶಾ ಅನ್ನುವಂಥ ಪ್ರವಾದಿ ಬಳಿಗೆ ಹೋಗ್ತಾನೆ. ಪ್ರವಾದಿ ಏನ್ ಹೇಳ್ತಾನೆ ಗೊತ್ತಾ? ನೀನು ಹೋಗಿ ಏಳು ಸಾರಿ ಯೋರ್ದಾನ್ ಹೊಳೆಯಲ್ಲಿ ಮುಳುಗು, ನಿನ್ನ ರೋಗ ಹೋಗುತ್ತೆ. ಅವನೇನ್ ಮಾಡ್ತಾನೆ? ಕೋಪ ಬಂದ್ಬಿಡುತ್ತೆ. ಏನು ಈ ಮಾಡಬಾರ್ದು ಪ್ರಯತ್ನ ಎಲ್ಲ ಮಾಡಿ, ಏನೋ ಇವನು ಬಂದ್ ನನ್ನ ಕೈ ಮೇಲೆ ನನ್ನ ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡ್ತಾನೆ ಅಂದ್ರೆ, ಹೋಗ್ ನೀರಲ್ಲಿ ಸ ಆಚೆ ಬಂದ್ ನನ್ನ ಮುಖ ಕೂಡ ನೋಡ್ದಿರಾ ಹೋಗ್ ನೀರಲ್ಲಿ ಮುಳುಗು ಅಂತ ಹೇಳಿ ಕಳಿಸ್ತಾನಲ್ಲ ಅಂತ ಕೋಪದಿಂದ ಹೊರಟೋಗ್ತಾ ಇದ್ದ. ಆಗ ಆತನ ಜೊತೆ ಕೆಲ್ಸದವನು, ಆತನ ಹಾಳು ಹೇಳ್ತಾನೆ, ಅಪ್ಪನವ್ರೇ, ಒಂದ್ ವೇಳೆ ಏನಾದ್ರೂ ನೀನ್ ಬೆಟ್ಟ ಹತ್ತು ಬೆಟ್ಟ ಇಳಿ, ಅಲ್ಲೋಗಿ ಇಷ್ಟು ಹಾಲ್ ಸುರಿ ಸುರಿ ಅಂದ್ರೆ ನೀನ್ ಮಾಡ್ತಿದ್ದೆ ಅಲ್ಲ ಕಷ್ಟ ಕೆಲ್ಸ, ಬರೀ ನೀರಲ್ಲಿ ಮುಳುಗು ಅಂದ್ರೆ ಯಾಕೆ ಮಾಡಕ್ಕಾಗ್ತಾ ಇಲ್ಲ? ಒಂದ್ಸರಿ ಅದನ್ನ ಯಾಕೆ ನೀನ್ ಟ್ರೈ ಮಾಡಬಾರ್ದು? ಆಗ ಟ್ರೈ ಮಾಡ್ತಾನೆ, ಶುದ್ಧನಾಗೋಗ್ತಾನೆ, ಕುಷ್ಠರೋಗ ಹೊರಟು ಹೋಗುತ್ತೆ. ಅದೇ ತರ ನಮ್ಮ ಜನರಿಗೂ ಕೂಡ ಏನ್ ಗೊತ್ತಾ, ನೀನು ಬೆಟ್ಟ ಹತ್ತಿ ಬೆಟ್ಟ ಇಳಿ, ಮೊಣಕಾಲಲ್ಲಿ ನೀನ್ ಬೆಟ್ಟ ಹತ್ಕೊಂಡು ಹೋಗು ಅಂದ್ರೆ ಮಾಡ್ತಾರೆ. ನೀನ್ ಮನೇಲಿ ಕುತ್ಕೊಂಡು ಪ್ರತಿದಿನ ಪ್ರಾರ್ಥನೆ ಮಾಡಮ್ಮ, ಪ್ರತಿದಿನ ಬೈಬಲ್ ಓದಮ್ಮ, ಕ್ರಮ ತಪ್ಪದೆ ನೀನು ಚರ್ಚ್ಗೆ ಹೋಗಮ್ಮ, ಇದಂದ್ರೆ ಕಷ್ಟ. ಅಯ್ಯೋ, ನಾನು ಮಾಡಬಾರ್ದು ಪ್ರಯತ್ನ ಎಲ್ಲ ಮಾಡಿದ್ದೀನಿ, ಈ ನೀವು ಹೋಗಿ ಬೆಳಗಿನ ನೋಡಿ ಕಲ್ಲೊತ್ತು ಮಣ್ಣೊತ್ತು ಬಹಳ ಕಷ್ಟಪಟ್ಟು ಬರ್ತೀವಿ, ಆದ್ರೆ ಒನ್ ಅವರ್ ಎರಡ್ ಅವರ್ ಸನ್ನಿಧಿಗೆ ಹೋಗಿ ವಾಕ್ಯ ಕೇಳೋಕ್ ಬೇಜಾರಾಗಿ ಸನ್ನಿಧಿಗೆ ಹೋಗಲ್ಲ. ಮತ್ತೆ ಈಗಿರುವಾಗ ಎಲ್ಲಿ ಕಾರ್ಯ ಆಗುತ್ತೆ ನಮ್ಮ ಜೀವಿತದಲ್ಲಿ?